ನಮ್ಮ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಬೆಳಂದೂರು ಮಾಜಿ ZP ಜಿಲ್ಲಾ ಪಂಚಾಯತ್ ಸದಸ್ಯರು ಶಿವಣ್ಣಗೌಡರು ಇದ್ದಾರೆ, ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಹಾಲು ಉತ್ಪಾದಕರ ಸಂಘ ಕುಂತೂರು ಪದವು ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ, ರಬ್ಬರ್ ಉತ್ಪಾದಕ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಕುಂತೂರು ಜೇಮ್ಸ್ ಥಾಮಸ್ VM ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನೂಜಿಬಾಲ್ದಿಲದಿಂದ ವರ್ಗೀಸ್ ಥಾಮಸ್ ಸಾಮಾಜಿಕ ಹೋರಾಟಗಾರ, ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ES Vasudeva ಇದ್ದಾರೆ, ಇವರು ನಾಟಿ ವೈದ್ಯರು, ನಮ್ಮ ಸವಣೂರು ಪ್ರದೇಶದಲ್ಲಿ ಬಹಳ ಹೆಸರುವಾಸಿಯಾಗಿರುವಂಥ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಎಂ ಉಮರಬ್ಬ ಮುಳಾರ್ ಅವರನ್ನು, ಅವರು ಪ್ರಗತಿಪರ ಕೃಷಿಕರಾಗಿ ಇದ್ದಾರೆ, ಅವರನ್ನು ನಾನು ಸ್ವಾಗತಿಸ್ತಾ, ಹಾಗೆಯೇ ನಮ್ಮ ಜೊತೆ ಇದ್ದಾರೆ JMJ plywood ಕಂಪನಿಯ ಓನರ್ ಸಂತೋಷರ್ ಅವರನ್ನು ನಾನು ಸ್ವಾಗತಿಸ್ತಾ, ಜೊತೆಗೆ ನಮ್ಮ ಮಿತ್ರರನ್ನು ಎಲ್ಲರನ್ನೂ ನಿಮಗೆ ಸ್ವಾಗತಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರಕ್ಕೆ ಬರುವುದಾದರೆ, ಇವರಿಗೆ ಹಲವಾರು ಇಲ್ಲಿ ಪತ್ರಿಕಾಗೋಷ್ಠಿ ನಡೆದಿವೆ. ಯಾಕಂತಂತ ಹೇಳಿದ್ರೆ, ನಮ್ಮ ಬೆಳೆ ರಕ್ಷಣೆಗೆ ಕೊಟ್ಟಂಥ ಕೋವಿಯನ್ನು ತಗೊಂಡೋಗಿ ಪ್ರತಿಯೊಂದು ಚುನಾವಣೆಯಲ್ಲಿ ಠೇವಣಿ ಇಡುವಂಥದ್ದು. ಇದರಿಂದ ಅಧಿಕಾರಿಗಳ ಸಮಯ ವ್ಯರ್ಥ, ಆಮೇಲೆ ರೈತರ ಸಮಯ ವ್ಯರ್ಥ, ಹೀಗೆಲ್ಲ. ಹಾಗೆ ಪರ್ಸನಲ್ ಆಗಿ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದವರಿದ್ದಾರೆ, ಸಂಘಟನೆಯಿಂದನೂ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಅದಕ್ಕೆ ಒಂದು ಪರಿಹಾರ ಅಂತ ಹೇಳ್ಬಿಟ್ಟು ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಏನೋ ಒಂದು ಆಲೋಚನೆ ಮಾಡಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಹುಡುಕೋಕ್ಕೋಸ್ಕರ ಒಂದು ನ್ಯಾಯಾಲಯದ ಕಾನೂನಿನ ಮುಖಾಂತರ ನ್ಯಾಯಾಲಯದ ಮೊರೆ ಹೋಗಿ ಇದಕ್ಕೊಂದು ಶಾಶ್ವತ ಪರಿಹಾರ ಹುಡುಕಬೇಕು ಎಂಬುದಾಗಿ ತಿಳಿದು ಒಂದು ಹೋರಾಟ ಸಮಿತಿಯನ್ನ ಮಾಡಬೇಕಾಗಿ ನಾವು ಆಲೋಚನೆ ಮಾಡಿ ನಾವಿಲ್ಲಿ ಸೇರಿದವರಾಗಿದ್ದೇವೆ. ಆದ್ದರಿಂದ ಈ ಒಂದು ಹೋರಾಟ ಸಮಿತಿಯನ್ನು 3, 4 ನಾಡ್ದು ಬುಧವಾರದಂದು ಗೌಡ ಸಮಾಜದ ಸಭಾಭವನದಲ್ಲಿ 10 ಗಂಟೆಗೆ ಸರಿಯಾಗಿ ನಾವು ಅದನ್ನು ಇಟ್ಟಿರ್ತೇವೆ. ಅದಕ್ಕೆ ಬೇಕಾಗಿರುವಂತಹ ಖರ್ಚು ವೆಚ್ಚಗಳು, ಸಲಹೆ ಸೂಚನೆಗಳು, ಇನ್ನು ವಕೀಲರನ್ನು ಇಲ್ಲಿ ಯಾರು ನಮ್ಮ ಕಡಬದಲ್ಲಿ ಅಲ್ಲ, ಎಲ್ಲ ದಕ್ಷಿಣ ಕನ್ನಡದ ಎಲ್ಲ ಕೋವಿ ಬಳಕೆದಾರರನ್ನು ಅವರನ್ನು ನಾವಿಲ್ಲಿ ಅವರನ್ನು ಆಹ್ವಾನ ನೀಡ್ತೇವೆ. ಈ ಒಂದು ಮನವಿಯ ಮೂಲಕ, ಪತ್ರಿಕಾಗೋಷ್ಠಿಯ ಮೂಲಕ ಆಹ್ವಾನ ಕೊಡ್ತಾ ಇರುವಂಥದ್ದು. ಅದರಿಂದ ಎಲ್ಲ ಕೋವಿ ಬಳಕೆದಾರರಲ್ಲಿ ನಾವು ವಿನಂತಿ ಮಾಡ್ತೀವಿ, ನೀವು ಬಂದು ನಮಗೆ ಸಲಹೆ ಸೂಚನೆ ಕೊಡಬೇಕು, ನಮಗೆ ಒಂದು ಶಾಶ್ವತ ಪರಿಹಾರಕ್ಕೆ ಯಾವ ರೀತಿ ಹೋಗಬೇಕು, ಅದರ ಖರ್ಚು ವೆಚ್ಚಗಳು ಹೇಗೆ ಏನು ಅಂತೇಳ್ಬಿಟ್ಟು ಉದಾರ ಸಹಾಯ ಹಸ್ತವನ್ನು ತಾವುಗಳು ನೀಡಬೇಕು ಎಂಬುದಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಒಂದನೇ ಅಂಶ ಆಗಿರುವುದರಿಂದ ಎಲ್ಲರನ್ನು ಈ ಒಂದು ಮನವಿ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ, ನಾನು ಪತ್ರಿಕೆಯ ಮಿತ್ರರ ಮೂಲಕ ನಾನು ಆಹ್ವಾನಿಸ್ತಾ ಇದ್ದೇವೆ. ಎಲ್ಲ ನಾವು ಎಲ್ಲರ ಪರವಾಗಿ ಎಲ್ಲರ ಕೋವಿ ಬಳಕೆದಾರರನ್ನು ನಾವು ಆಹ್ವಾನಿಸ್ತಾ ಇರುವಂಥದ್ದು. ಆಮೇಲೆ ಈಗ ನಮ್ಮ ದೇಶದಲ್ಲಿ ಕೇಂದ್ರದಲ್ಲಿ NDA ಸರ್ಕಾರ ಇದೆ, ಅದರ ಜೊತೆ ಎಲೆಕ್ಷನ್ ಕಮಿಷನ್ ಜೊತೆ ಇದೆ, ಜೊತೆಯಲ್ಲಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇದೆ. ನಾವು ಕೇಳ್ತಾ ಇರೋದು, ನಮ್ಮನ್ನು ರೈತರನ್ನು ಒಬ್ಬ ವೈರಿ ಥರ, ಒಬ್ಬ ಉಗ್ರಗಾಮಿ ಥರ ನೋಡ್ತಿರುವಂಥದ್ದು. ನಮ್ಮ ಪರವಾಗಿ ಈಗ ಕೇಂದ್ರದಲ್ಲಿ ಏನೋ ಆದೇಶ ಮಾಡಿತು, ಎಲೆಕ್ಷನ್ ಕಮಿಷನ್ ಆದೇಶ ಮಾಡಿದ್ದಾರೆ ಕೋವಿಯನ್ನು ತಗೊಂಡು ಹೋಗ್ಬೇಕು ಎಂಬುದಾಗಿ. ರಾಜ್ಯ ಸರ್ಕಾರಕ್ಕೆ ಒಂದು ನಮ್ಮ ರೈತರ ಪರವಾಗಿ ಹೇಳಿಕೆ ಕೊಟ್ಬಿಟ್ಟು PL ಹಾಕ್ಬೋದಿತ್ತು. ನಾವು ರೈತರ ಪರವಾಗಿ ನೋಡಿ ಅವರು ಏನು ಮಾಡ್ತಾ ಇಲ್ಲ, ಅವರ ಪರವಾಗಿ ನಾವಿದ್ದೀವಿ ಅಂತ ಬಿಟ್ಟು PL ಹಾಕ್. ರಾಜ್ಯ ಸರ್ಕಾರನೂ ಮಾಡಿಲ್ಲ. ಕೇಂದ್ರ ಸರ್ಕಾರ ಏನೋ ಚುನಾವಣೆ ಆಯೋಗದ ಜೊತೆ ಇದೆಯಾ ಏನು ಅಂತ ನಮಗೆ ಯಾವುದೂ ಗೊತ್ತಾಗ್ತಾ ಇಲ್ಲ. ಅದರಿಂದ ನಾವು ಕೇಳ್ತಾ ಇರೋದು, ರಾಜ್ಯ ಸರ್ಕಾರ ಇಲ್ಲಿ ಇದ್ದು ರೈತರ ಪರವಾಗಿ ಎಷ್ಟರ ಮಟ್ಟಿಗೆ ಅವರು ಈ ವಿಚಾರವನ್ನು ಎತ್ತಿ ಹಿಡಿತಾ ಇದ್ದಾರೆ. ಒಂದು PL ಅರ್ಜಿ ಹಾಕ್ತಿದ್ರೆ ನಾವೆಲ್ಲ ಈ ರೈತರು ಕೆಲಸ ಬಿಟ್ಬಿಟ್ಟು ಇಲ್ಲಿ ಬರಬೇಕಾಗಿರ್ಲಿಲ್ಲ, ಅದೊಂದು ಮಾಡಿಲ್ಲ. ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇರುವಂಥದ್ದು, ರೈತರ ಬಗ್ಗೆ ಸುಮ್ಮನೆ ನೀವುಗಳು ಭಾಷಣ ಮಾಡಿದರೆ ಸಾಲದು, ಇದರ ಬಗ್ಗೆ ಏನೊಂದು ಪರಿಹಾರ ಹುಡುಕ್ಬೇಕು, ಶಾಶ್ವತ ಪರಿಹಾರ ಇದು ಹುಡುಕ್ಬೇಕು. ಎರಡನೇದಾಗಿ, ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ 307 ಅರ್ಜಿಗಳನ್ನ ಸ್ವೀಕರಿಸಿದೆ, ಅದರಲ್ಲಿ 7 ಜನರಿಗೆ ಮಾತ್ರ ಅದೊಂದು ಪುರಸ್ಕೃತ ಆಗಿರುವಂಥದ್ದು, 300 ಜನರಿಗೆ ಅದು ತಿರಸ್ಕಾರ. ಅದರಲ್ಲಿ ನಾನು ಒಬ್ಬ, ಇವರೆಲ್ಲರೂ ಅದರಲ್ಲಿ ಇದ್ದಾರೆ. ನಾವು ಖುದ್ದಾಗಿ DC ಸಾಹೇಬ್ರ ಹತ್ರ ಭೇಟಿಯಾಗಿದ್ದೇವೆ, ಸ್ಕ್ರೀನಿಂಗ್ ಕಮಿಟಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದರಿಂದ ಈ 307 ಜನರದ್ದು ಅರ್ಜಿ ಅಲ್ಲಿ ಮ್ಯಾನ್ಯುವಲ್ ಹೋಗ್ಬೇಕಂದ್ರೆ 307 ಜನರಿಂದ ಇಂಟು 1, 307 ದಿವಸಗಳೇ ಓದು. ಹಾಗೆ ಅಲ್ಲಿಯ ಅಧಿಕಾರಿಗಳು, ಇಲ್ಲಿ ಅಧಿಕಾರಿಗಳು, ಇಲ್ಲಿ ಕೋವಿ ತಂದಿಡುವಂಥ ವಿಚಾರಗಳು ಎಷ್ಟು ಸಮಯ ವ್ಯರ್ಥ ಆಗುತ್ತೆ ಅಂದರೆ ಒಂದು ವರ್ಷವನ್ನೇ ನಮ್ಮ ರಾಜ್ಯವನ್ನು ಹಿಂದಕ್ಕೆ ತಳ್ಳಿದಂಗೆ ಆಗಿದೆ. ಮೂರನೇದಾಗಿ, ಈ ಪೋಲಿಂಗ್ ಬೂತಲ್ಲಿ ಸೆಕ್ಯೂರಿಟಿ ಇದೆ. ಹಾಗಾದರೆ ನಮ್ಮ ಈ ಹೊಡೀತೋ ಇಲ್ವಾ ಅಂತ ಬಿಟ್ಟಂಥ ಕೋವಿಗಳನ್ನು ನಮಗೆ ಕೊಡ್ತಾರೆ. ಒಳ್ಳೆ ಒಳ್ಳೆ ಆಧುನಿಕ ಕೋವಿಗಳು ಇರುವಾಗ ಈ ಪೋಲಿಂಗ್ ಬೂತಲ್ಲಿ CRP ತುಕಡಿಯನ್ನೇ ತಂದು ನಿಲ್ಲಿಸ್ತಾರೆ. ಪ್ರತಿಯೊಂದು ಬೂತಿಗೆ ಹೋಗುವ ಇಲ್ಲಿಯ ಪೊಲೀಸ್ ಮತ್ತೊಂದು CRP ತುಕಡಿ ಮತ್ತೆ ಒಂದಿಬ್ಬರು ಪೊಲೀಸ್ಗಳು ಇರ್ತವೆ. ಹಾಗಾದ್ರೆ ನಮ್ಮ ಕೋವಿಯನ್ನು ಯಾಕೆ ಇವರಿಗೆ ಇದು ಮಾಡಬೇಕು? ಹಾಗಾದ್ರೆ ಇವರು ಹೇಳ್ತಾ ಇರುವಂತ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಬಲ ಇಲ್ಲ, ಅವರನ್ನು ದುರ್ಬಲಗೊಳಿಸುವಂಥದ್ದು ವಿಚಾರ ಅಂತ ಬಿಟ್ಟು ನಾವು ಅರ್ಥ ಮಾಡ್ಕೊಬೇಕು. ಪೊಲೀಸ್ ಇಲಾಖೆ ಅಷ್ಟೊಂದು ದುರ್ಬಲನ, ಪೊಲೀಸ್ ಇಲಾಖೆಯಲ್ಲಿ ಬಲ ಇಲ್ವಾ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬೇಕಾಗುತ್ತೆ. ನಮ್ಮ ಹತ್ರ ಇರುವಂಥ ಸಿಂಗಲ್ ಬ್ಯಾರಲ್ ಆದ್ರೆ ಅವರು ಒಂದೇ ಸಲ ಟ್ರಿಗರ್ ಒತ್ತಿದ್ರೆ ಎಷ್ಟೋ ಜನ ಅದನ್ನ ಇದು ಸಿದ್ಧ ಪಡೆಯುವಂತ ಅವ್ರ ಹತ್ರ ಮಿಷನ್ ಗನ್ಗಳು ಇದಾವೆ. ಅದು ಹಾಗಾದ್ರೆ ಈ ನೋಡಲ್ ಅಧಿಕಾರಿಗಳು, ಇಲೆಕ್ಷನ್ ಕಮಿಷನರ್ಗಳೆಲ್ಲ ಏನ್ ಮಾಡ್ತಾ ಇರುವಂಥದ್ದು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಯಾಕಂದ್ರೆ ನಮಗೆ ಅಷ್ಟು ಸುಸ್ತಾಗಿದೆ. ನಾವು ಗನ್ನನ್ನು ಫ್ರೀ ಕೊಡ್ತಾ ಇದ್ರು, ತಮಗೆ ಗೊತ್ತಿದೆಯಾ ಗೊತ್ತಿಲ್ಲ. ಒಂದು ಗನ್ನನ್ನ ಲೈಸೆನ್ಸ್ ಫ್ರೀ ಇತ್ತು, ಕದ್ದು ಬಿಟ್ಟು ಕೊಡ್ತಾ ಇದ್ರು. ನಮ್ಮ ತಾತರ ಕಾಲದಲ್ಲಿ ನಾವು ಹೇಳಿದ್ದು ಕೇಳಿದ್ದುಂಟು, ಫ್ರೀಯಾಗಿ ಲೈಸೆನ್ಸ್ ಕೊಟ್ಟಿದ್ದುಂಟು, 5 ರೂಪಾಯಿ ಆಗಿದ್ದುಂಟು. ಅದಾದ್ಮೇಲೆ 50 ರೂಪಾಯಿ ಯಾವುದಕ್ಕೆ ರಿನ್ಯೂವಲ್ಗೆ, ಅದಾದ್ಮೇಲೆ 500 ರೂಪಾಯಿ ಮಾಡಿದೆ. ಯಾವಾಗ 2016ರಲ್ಲಿ 17ರಲ್ಲಿ ಸಿದ್ದರಾಮಯ್ಯ ಅವರು ಬಂದಾಗ. ನಾನು ಕೇಳ್ತಾ ಇರುವಂಥದ್ದು 500 ರೂಪಾಯಿ ಅಂದರೆ 3 ವರ್ಷಕ್ಕೆ 1500, ಇವಾಗ ತಾನೇ 2500, 2500 5 ವರ್ಷಕ್ಕೆ. ಅದು ಎಲ್ಲಾದರೂ ವಿಫಲ ಆದರೆ 2000 ದಂಡ ಕಟ್ಬಿಟ್ಟು ಪ್ಲಸ್ 2000. ಇದೆಲ್ಲ ನಾನು ಕೇಳ್ತಾ ಇರೋದು ನಿಮ್ಮ ಖಜಾನೆ ತುಂಬಕ್ಕೆ ಈ ರೈತರ ಗನ್ನಿನ ದುಡ್ಡೇ ಬೇಕಾ ಎಂಬುದಾಗಿ ಈ ಒಂದು ಪ್ರಶ್ನೆ ಬರುತ್ತೆ, ನಾವು ಕೇಳಬೇಕಾಗುತ್ತೆ. ಆವಾಗ ಪ್ರೀ ಲೈಸೆನ್ಸ್ ಕೊಡ್ತಾ ಇದ್ವಂಥ ಸಮಯ ಏನು, ಇವಾಗ ಏನು? ನಾವು ಅದಕ್ಕೆ ಇಲ್ಲಿ ಲೈಸೆನ್ಸಿಗೂ ಕಟ್ಟಬೇಕು, ಒಂದು ಸೀಲ್ ಸಿಗ್ನೇಚರ್ ಹಾಕಕ್ಕೆ ಅದಕ್ಕೆ ಎಷ್ಟು ಸಮಯ ಬೇಕು ಅಂತ ಬಿಟ್ಟು ನಮ್ಮ ಪ್ರಶ್ನೆ. ಅದೇ ರೀತಿ ಇಲ್ಲಿ ಹೀಗೆ ಮುಂದಕ್ಕೆ ಹೋಗೋದಾದ್ರೆ, ರೈತರ ಸಮಾಲೋಚನಾ ಸಭಾ ಮಾಡೋಕ್ಕೆ ನಮಗೆ ಅಂಬೇಡ್ಕರ್ ಭವನ ಯಾವಾಗಲೂ ಫ್ರೀ ಸಿಗ್ತಾ ಇತ್ತು. ಮೊನ್ನೆ ನಾನು ತಹಸೀಲ್ದಾರ್ ಸಾಹೇಬ್ರ ಹತ್ರ ಕೇಳಿದೆ, CO ಹತ್ರ ಕೇಳಿದೆ, AR ಹತ್ರ ಜಗದೀಶ್ ನಾಯಕ್ ಅಂತ ಬಿಟ್ಟು ಎಲ್ಲಿ ಸುಳ್ಯದಲ್ಲಿದ್ದಾರೆ, ಅವ್ರ ಹತ್ರ ಕೇಳಿದ್ರು ನಮಗೆ ಅಂಬೇಡ್ಕರ್ ಭವನ ಸಿಕ್ಕಿಲ್ಲ. ನಾವು ಯಾವುದಾದ್ರೂ ಒಂದು ಸಭೆ ಮಾಡಬೇಕೆ, ಎಲ್ಲರೂ ಶೇರ್ ಮಾಡಿ ರೈತರು ನಾವು ಮಾಡ್ಕೊಂಡು ಹೋಗ್ಬೇಕಾಗಿರೋಂಥದ್ದು. ಅದು ಅಂಬೇಡ್ಕರ್ ಭವನನು ಈಗ ಕೊಡೋಕ್ಕೆ ಆಗೋದಿಲ್ಲ ಅಂದ್ರೆ ನಾವು ಮುಂದಿನ ದಿವಸದಲ್ಲಿ ಅದಕ್ಕೆ ಯಾವ ರೈತರಿಗೆ ಯಾವ ಕೇಳಿದ್ರೆ ಅದನ್ನು ಕೊಡಬೇಕು. ನಾವೇನು ಅಲ್ಲಿ ಕತ್ತಿ ದೊಣ್ಣೆ ಬಂದ್ಕೊಂಡು ಯಾವುದೋ ಜಗಳ ಮಾಡೋಕ್ಕಲ್ಲ, ಏನೋ ಒಂದು ವಿಮರ್ಶೆ ಮಾಡ್ತೇವೆ. ನಿಮಗೆ ತಿಳಿದದನ್ನ ಇವ್ರಿಗೆ ಹೇಳಿ, ಇವ್ರಿಗೆ ತಿಳಿದನ್ನ ನಮಗೆ ಹೇಳಿ ಅಂತ ಬಿಟ್ಟು ನಾವು ಒಂದು ವಿಮರ್ಶೆ ಮಾಡುವಂಥದ್ದು. ಅದರಿಂದ ಅದೊಂದು ನಮ್ಮ ಒತ್ತಾಯ ಆಗಿದೆ. ಅಂಬೇಡ್ಕರ್ ಭವನ ಯಾವಾಗಲೂ ರೈತರಿಗೆ ಯಾವುದೇ ಟೈಮಲ್ಲಿ ಕೇಳಿದ್ರೆ ಅದು ಕೊಡಬೇಕು ಅಂತ. ನಾವು ಯಾವುದೇ ರಾಜಕೀಯಕ್ಕೆ ಅಲ್ಲಿ ಬಳಸುವಂಥ ವಿಚಾರ ಅಲ್ಲಿ ಬರೋದಿಲ್ಲ. ಆಮೇಲೆ ಸ್ಕ್ರೀನಿಂಗ್ ಕಮಿಟಿ ಆಗುವಾಗ ಅಧಿಕಾರಿಗಳು AC ರೂಮಲ್ಲಿ ಕೂತ್ಕೊಂಡು ತಾವು ತಾವು ಸ್ಕ್ರೀನಿಂಗ್ ಕಮಿಟಿ ಮಾಡಿಬಿಟ್ಟು ನಿರ್ಧಾರ ಮಾಡೋದು. ಬುದ್ಧಿಜೀವಿಗಳಿರ್ತಾರೆ, ಪ್ರಗತಿಪರ ರೈತರು ಇರ್ತಾರೆ, ಅವ್ರನ್ನ ಕರೆದ್ಬಿಟ್ಟು ಒಂದು ಗ್ರಾಮೀಣ ವ್ಯಕ್ತಿಯನ್ನು, ಬುದ್ಧಿಜೀವಿಗಳನ್ನು ಕರೆದ್ಬಿಟ್ಟು ಆ ಸ್ಕ್ರೀನಿಂಗ್ ಕಮಿಟಿಗೆ ಒಬ್ಬರು ಇಬ್ಬರು ಸದಸ್ಯರನ್ನು ನೇಮಿಸಿ, ನೀವು ಖಾಲಿಯಾಗಿ AC ರೂಮಲ್ಲಿ ಇದು ಮಾಡಿಬಿಟ್ಟು ನಿಮ್ಗೆ ಇದಾದ್ರೆ ಇಲ್ಲಿ ಮಣ್ಣು ಮುರಿಯವನಿಗೆ ಏನೂ ಆಗೋದು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅನ್ಸ್ಕೊಬಾರ್ದು. ನೀವು ಅವನ ತೋಟದಲ್ಲಿ ಕೆಲಸ ಮಾಡ್ತೇನೆ, ಏನು ಮಾಡಬೇಕು ಅಂತ ಅವನಿಗೂ ಸ್ವಲ್ಪ ಗೊತ್ತಿಲ್ಲ, ಅವ್ರದ್ದು ಡೈರೆಕ್ಷನು ನೀವು ತಗೊಬೇಕು. ಇನ್ನೊಂದು ವಿಚಾರ ಬಹಳ ಇಂಪಾರ್ಟೆಂಟ್ ಮಿತ್ರರೇ, ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಆಲ್ರೆಡಿ ನಾನು ಅಧ್ಯಕ್ಷರಿಗೆ ಇದರ ವಿಚಾರ ನಾನು ಆಡಿಯೋ ಮೂಲಕ ಕಳಿಸಿದ್ದೀನಿ. ಕೋವಿ ಸರೆಂಡರ್ ಮಾಡುವಾಗ ಬಹಳ ದರ್ಪದಿಂದ ಇದು ಮಾಡುವಂಥದ್ದು. ಇಲ್ಲಿ ಒಬ್ಬ ಕಡಬ ಪೊಲೀಸ್ ಸ್ಟೇಷನಲ್ಲಿ ಮಂಜುನಾಥ್ ಎಂಬ ಸಿಬ್ಬಂದಿ ಇದ್ದಾರೆ. ಅವರನ್ನು ಸಾರ್ ಅಂತಲೇ ಕರಿಬೇಕು ಅಂತ ಹೇಳ್ಬಿಟ್ಟು ಆ ವಿಚಾರವನ್ನು ನಿನ್ನೆ ನಾನು ರೆಕಾರ್ಡ್ ಮಾಡ್ಕೊಂಡೆ. ಸಾರ್ ಅಂತ ಬಿಟ್ಟು ಕರಿಬೇಕಂತ, ಹೆಸರಲ್ಲಿ ಕರಿಬಾರ್ದು ಅಂತಂತ ಬಿಟ್ಟು ತುಂಬ ಒಂದು 12 ನಿಮಿಷದ ಆಡಿಯೋ ನನ್ನ ಹತ್ರ ರೆಕಾರ್ಡ್ ಇದೆ. ಅದನ್ನು ಇವತ್ತಿನ ಈ ಪತ್ರಿಕಾಗೋಷ್ಠಿ ಆದ ಕೂಡಲೇ ನಾನು ರೈಟಿಂಗಲ್ಲಿ ಕಂಪ್ಲೇಂಟ್ ಮಾಡಿ ಇಲ್ಲಿಯ ಆರಕ್ಷಕ ಠಾಣೆಯ ಅಧಿಕಾರಿಗೂ ಪ್ಲಸ್ ರಿಶಾಂತ್ ಸಾಹೇಬರಿಗೂ, SP ಸಾಹೇಬರಿಗೂ ಅದನ್ನು ಕೊಡೋಕ್ಕೆ ಇದ್ದೀನಿ. ಅದರಿಂದ ಇಲ್ಲಿ ನಾವು ನಾಗರಿಕರು, ರೈತರು ಅಂದೇಳಿ ನನಗೆ ಅವರು ಕೇಳಿದ ವಿಚಾರ, ನೀವು ಏನು ಕೆಲಸ ಮಾಡ್ತೀರಿ ಅಂತೇಳಿ. ನಾನು ರೈತ ಅಂದಿದ್ದಕ್ಕೆ ಅವರ ಮಾತಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ರೈತರನ್ನು ಅಷ್ಟು ಕಂಡ ಮಾಡೋದು ಯಾಕೆ? ನಮಗೆ ಯಾರು, ನಾವು ಈ ಕೈಗಳು ಯಾವುದು ಭ್ರಷ್ಟ ಅಲ್ಲ, ನಾವು ಯಾರ ಹತ್ರ ಒಡ್ಡಿಲ್ಲ, ಕೈ ಒಡ್ಡಿಲ್ಲ, ನಮ್ಗೆ ಅದು ಕೊಡಿ ಇದು ಕೊಡಿ. ಇನ್ನು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತಾ ಇದೆ ಅವರು ಲಂಚ ತಗೋತಾ ಇದ್ದಾರೆ ಅಂತ ಬಿಟ್ಟು, ಅದನ್ನು ನೀವು ತಿದ್ಕೊಂಡ್ಬಿಟ್ಟು ಅದನ್ನು ಮಾಡಬೇಕೇ ಹೊರತು ಒಬ್ಬ ರೈತರನ್ನು ಬಹಳ ತೇಜೋವಧೆ ಮಾಡಿ ಅದನ್ನು ಕಂಡಮಾಗಿ ಕಾಣುವಂಥದ್ದು ಬಿಡಬೇಕು. ಈ ವಿಚಾರ. ಇನ್ನೊಂದು ನಮ್ಮ ಕಡಬ ಪೊಲೀಸ್ ಸ್ಟೇಷನಲ್ಲಿ ಚಂದ್ರಿಕಾ ಮಹಿಳಾ ಸಿಬ್ಬಂದಿ ಒಬ್ರು, ಅವರು ಹಾಗೇನೆ ಇವತ್ತು ಈಗಲೇ ತಂದಿಡಬೇಕು ಅಂತ ನಾನು DC ಹತ್ರ, ನಾವೆಲ್ಲರೂ DC ಸಾಹೇಬ್ರ ಹತ್ರ ಹೋಗಿದ್ದೀವಿ, ಅಲ್ಲಿ ಮಾತಾಡಿದ್ದೀವಿ, ಖುದ್ದಾಗಿ ಕ್ಯಾಬಿನಲ್ಲಿ ಹೀಗೆ ಮಾತಾಡ್ಬಿಟ್ಟು ನಾವು ಬಂದಿದ್ದೀವಿ, ಪರ್ಮಿಷನ್ಗೆ ಇದೆ ಅಂತ ಬಿಟ್ಟು ಹೇಳಿದಕ್ಕೆ ಇದು ಮಾಡಿದ್ದೀವಿ. ಈಗ 31st ನಾವು ತೊಗೊಂಬರ್ತೀವಿ, ಇಲ್ಲ 27ನೇ ತಾರೀಕಿಗೆ ನನಗೆ ಫೋನ್ ಮಾಡಿ ಇವತ್ತೇ ಆಗಬೇಕು, ನಾನು ಆಗೋದಿಲ್ಲ ಅಂತ. ಅದಕ್ಕೆ ಅದನ್ನು ತಪ್ಪಿಸ್ಕೊಳ್ಳೋಕೆ ನಾನು ಕಂಪ್ಲೇಂಟ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಳ್ಳೋದಕ್ಕೆ ನಾನು ಏಕವಚನದಲ್ಲಿ ಮಾತಾಡಿದೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಇದೆ. ಇವೆಲ್ಲ ಸೇರಿಬಿಟ್ಟು ಮಂಜುನಾಥ್ ಸಿಬ್ಬಂದಿಯವರು ಮತ್ತೆ ಚಂದ್ರಿಕಾ ಮಹಿಳಾ ಸಿಬ್ಬಂದಿಯವರ ಮೇಲೆ ನಾವು SP ಮೇಲೆ ಕಂಪ್ಲೇಂಟ್ ಮಾಡ್ತೇವೆ. ಇನ್ನು ಮುಂದಕ್ಕೆ ರೈತರನ್ನು ಅಲ್ಲಿ ಕಾಯಿಸೋದು, ವೆಯ್ಟ್ ಮಾಡೋದು, ಅಲ್ಲಿ ನಿಲ್ಲಿಸುವುದಾಗಲಿ ಆ ವಿಚಾರ ಮಾಡಬಾರ್ದು. ಒಳ್ಳೆ ರೀತಿಯಲ್ಲಿ ಅದನ್ನು ಡಿಪಾಸಿಟ್ ಠೇವಣಿ ಮಾಡುವಂಥ ವಿಚಾರಗಳು ಅಲ್ಲಿ ಆಗಬೇಕು ಎಂಬ ಒಂದು ನಿರ್ಧಾರವನ್ನು ನಾವು ಮಾಡೋಕ್ಕೆ ಇದ್ದೀವಿ. ಅದಕ್ಕೆ ಕಾನೂನು ರೀತಿಯಲ್ಲಿ ಏನಾದರೂ ಹೋಗೋಕ್ಕೂ ಇದ್ರು ನಾವು ಹೋಗ್ತೀವಿ. ಖಾಲಿ ಡಿ ದರ್ಜೆಯ ಒಬ್ಬ ಅಧಿಕಾರಿ ಅಂತ ಬಿಟ್ಟು ಹೇಳಕ್ಕೆ ನಮಗೆ ಅಸಹ್ಯ ಆಗುತ್ತೆ. ಆ ಆಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಬೇಕಾದ್ರೆ ನಿಮಗೆ ಸೆಂಡ್ ಮಾಡ್ತೀನಿ. ಆ ಸಿಡಿ ಮಾಡಿಬಿಟ್ಟು ಅದನ್ನು ನಾವು SP ಸಾಹೇಬರಿಗೆ ಕೊಡುವಂಥದ್ದು ನಾವು ಕೊಡ್ತೀವಿ. ನಾಳೆ ನೀವು ಹೋಗ್ಬೋದು. ನೀವು ಒಬ್ಬ ಗಟ್ಟಿಮುಟ್ಟಾಗಿ ಸ್ವಲ್ಪ ಹೆಸರುವಾಸಿ ಆದರೆ ಮಾತ್ರ ನಿಮಗೆ ಒಂದು ನ್ಯಾಯ ದೊರಕುತ್ತದೆ. ಪಾಪದ ವ್ಯಕ್ತಿ ಹೋದರೆ ಅಲ್ಲಿ ನ್ಯಾಯ ದೊರಕುವುದಿಲ್ಲ ಅಂತ ಬಿಟ್ಟು ನನ್ನ ಒಂದು ಹೇಳಿಕೆ ಮತ್ತು ನಿರ್ಧಾರ ಆಲೋಚನೆ. ಹಾಗೆ ಇಲ್ಲಿಗೆ ನಾವು ಪತ್ರಿಕಾಗೋಷ್ಠಿ ಮುಗಿಸ್ತೀವಿ. ಇನ್ನು ಯಾರಾದರೂ ನಮ್ಮಲ್ಲಿ ಮಾತಾಡೋಕ್ಕಿದ್ರೆ ಒಂದು ನಿಮಿಷ, ಒಂದೆರಡು ನಿಮಿಷ ಮಾತಾಡೋಕ್ಕೆ ಅವಕಾಶ ಇದೆ ಸರ್.
ಠೇವಣಿ ಇಟ್ಬಿಟ್ಟು, ಕೋವಿಯನ್ನು ಠೇವಣಿ ಇಟ್ಬಿಟ್ಟು ತಗೊಂಡು ಹೋಗ್ಬೇಕಿದ್ರೆ ಒಂದು ನಿರ್ದಿಷ್ಟ ಹಣ ಕೊಡಿ ಅಂತ ಹೇಳುವಂತದ್ದು ಕೆಲವರು ಹೇಳ್ತಾ ಬರ್ತಾ ಇದ್ದಾರೆ. ಅದೊಂದು ಸರಿಯಲ್ಲ.
ಅದು ಈ ಸಲ ಆಗಿದೆಯಾ?
ಈ ಸಲ ಆದಾಗಿ ಗೊತ್ತಿಲ್ಲ, ಅದು ಸರಿಯಲ್ಲ. ರೈತರನ್ನು ಇನ್ನೂ ಕೆಳಮಟ್ಟಕ್ಕೆ ನೋಡುವಂಥದ್ದು ಸರಿಯಲ್ಲ. ಠೇವಣಿ ಇಟ್ಬಿಟ್ಟು ಅದನ್ನು ಅವರಷ್ಟಿಗೆ ಅವರು ತಗೊಂಡು ಹೋಗ್ಬಂದ್ರೆ ಕ್ರಮ ಆಗಬೇಕು ಒಂದು.
ಆ ವಿಚಾರವಾಗಿ 2000 ಪ್ರಕಾಶ್ ದೇವಡಗಿ ಇರುವಾಗ ಆ ವಿಚಾರವಾಗಿ DCP ಲೆವೆಲಿಂದ ನನಗೆ ಇನ್ಕ್ವೈರಿ ಆಗಿತ್ತು. ಹೌದಾ, ಇಲ್ಲಿ ಇದು ತಗೊಂಡಿಲ್ಲ, ನನ್ನ ಕೈಯಿಂದ ತಗೊಂಡಿಲ್ಲ, ನಾನು ಕೊಡುವ ವ್ಯಕ್ತಿನೂ ಅಲ್ಲ, ನಾನು ನೋಡಿಯೂ ಇಲ್ಲ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ನನಗೆ, ಈ ಸಲ ಒಂದ್ಸಲ ನೀವು ನನಗೆ ಮಾತಾಡಬೇಕು, ಕಾಪಾಡಬೇಕು ಅಂತ ಬಿಟ್ಟು. ಹಾಗಾದ್ರೆ ಅವರು ಮಾಡಿದ್ದಾರೆ ಅಂತ ಬಿಟ್ಟು ಅರ್ಥ ಆಯ್ತು. ಅದು ನಾನು DCP ಅವರಿಗೆ ನನ್ನಿಂದ ತಗೊಳ್ಳಿಲ್ಲ, ಬೇರೆ ಯಾರು ತಗೊಂಡಿದ್ದಾರಾ ಇಲ್ವಾ ಅಂತ ಬಿಟ್ಟು ನನಗೆ ಗೊತ್ತಿಲ್ಲ ಸರ್, ಅಂತ ನನಗೆ ಆಗೋದಿಲ್ಲ. ಈ ಸಲ ಅದು ಆಗಿಲ್ಲ ಅಂತ ಅನಿಸಿಕೆ. ಇನ್ನು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರನ್ನ ಮಾತಾಡಕ್ಕಿದ್ರೆ ಮಾತಾಡ್ಬೋದು.
ಈಗ ಮಾಧ್ಯಮದ ಮಿತ್ರರಲ್ಲಿ ಒಂದು ವಿನಂತಿ ಏನಂದರೆ, ಕೊಡಗು ಜಿಲ್ಲೆಯಲ್ಲಿ ಈ ಗನ್ ಡಿಪಾಸಿಟ್ ಇಡುವುದನ್ನು ಕ್ಯಾನ್ಸಲ್ ಮಾಡಿದ್ದಾರೆ.
ಹೌದು,
ಕೇರಳ ರಾಜ್ಯದಲ್ಲಿ ಅದು ಡಿಪಾಸಿಟ್ ಇಡುವುದು ಬೇಡ ಅಂತೇಳಿ ಹೈಕೋರ್ಟು ಇದಾದ ಅಂತ ನಮ್ಮ ರೈತ ಸಂಘದವರು ಅದರ ಲೀಸ್ಟನ್ನು ಕೃಷಿಕರಿಗೆ ಬೇಕು.
ಅದು ಕೃಷಿಕರದ್ದು ಫರ್ಮ್ ನಂಬರ್ 5.
ಇವತ್ತು ನಮ್ಮ ಮನೆ ರಕ್ಷಣೆಗೆ, ಕೃಷಿ ರಕ್ಷಣೆಗೆ ಅಂತ ಕೊಟ್ಟಂಥ ಕೋವಿಯನ್ನು ನಿನ್ನೆ ನಾನು ಕೂಡ ಅವರ ಒತ್ತಡಕ್ಕೆ ನಿನ್ನೆನೆ ಕೊಂಡೋಗಿ ಇಟ್ಟಿದ್ದೇನೆ. ಇನ್ನು ನಮಗೆ ಕೋವಿ ಸಿಕ್ಕುವಾಗ 2-2.5 ತಿಂಗಳಾಗ್ತದೆ.
ಈ 2.5 ತಿಂಗಳಲ್ಲಿ ನಮ್ಮ ಕೃಷಿ ಎಷ್ಟೋ ನಾಶ ಆಗ್ಬೋದು, ಪ್ರಾಣಿಗಳ ಹಾವಳಿಯಿಂದ ನಾಶ ಆಗ್ಬೋದು, ಅಥವಾ ದರಡೆಕೋರರು ಈಗ ನಮ್ಮ ರಾಜ್ಯದಲ್ಲಿ ತುಂಬಿ ತುಳುಕುತ್ತಾ ಇದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ಒಬ್ಬ ಕೋವಿ ಪರವಾನಗಿಗಾರನಿಗೆ ಕೋವಿಯನ್ನು ಉಪಯೋಗ ಮಾಡಲಿಕ್ಕೆ ಗೊತ್ತಿಲ್ಲದಿದ್ರೂ ಒಬ್ಬ ದರೋಡೆಗಾರನಿಗೆ ಹೆದರಿಕೆ ಇರ್ತದೆ. ಯಾಕೆಂದರೆ ಆ ಕಡೆ ಹೋದರೆ ಅವರಲ್ಲಿ ಎಲ್ಲ ಕೋವಿ ಇರ್ತದೆ, ಆ ಕಡೆ ಹೋಗುದು ಬೇಡ ಅಂತ ಒಂದು ಹೆದರಿಕೆ ಇರ್ತದೆ. ಇನ್ನು 2 ತಿಂಗಳು 3 ತಿಂಗಳಲ್ಲಿ ಏನು ಬೇಕಾದರೆ ಅವರಿಗೆ ಮಾಡ್ಬೋದು. ನಮಗೆ ನಮ್ಮ ಕೃಷಿ ರಕ್ಷಣೆಗೆ ಮತ್ತು ನಮ್ಮ ರಕ್ಷಣೆಗೆ ಯಾರು ನಮಗೆ ರಕ್ಷಣೆ ಕೊಡುವವರು? ಪೊಲೀಸ್ ಇಲಾಖೆ ಇದ್ದರೆ ನಾಳೆ ಸತ್ತ ಮೇಲೆನ ಅಥವಾ ಕಳ್ಳತನ ಆದ ಮೇಲೆನ ನಮ್ಮದು ಕಳ್ಳತನ ಆಗಿದೆ, ಹೌದಾ ಬರ್ತೇವೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ನಮಗೆ ಏನು ಪರಿಹಾರ? ಮೃಗಗಳ ಹಾವಳಿಯಿಂದ ಎಷ್ಟೋ ಜನರು ಸತ್ತರು. ಒಂದು ಮೃಗ ಸತ್ತರೆ, ಒಬ್ಬ ಕೊಂದರೆ ಅವನಿಗೆ ಜೀವಾವಧಿ ಶಿಕ್ಷಣ ಅಥವಾ ಅವನ ಮರಣದಂಡನೆ ಆಗ್ತದ ಅಂತ ಗೊತ್ತಿಲ್ಲ. ಅಂತ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಆ ರೀತಿಯ ಒಂದು ಕಾನೂನನ್ನು ಮಾಡಿದ್ದಾರೆ. ಒಬ್ಬ ಮನುಷ್ಯನನ್ನು ಕೊಂದ್ರೆ, ಒಂದು ಆನೆನ ಒಂದು ಹುಲಿಯ ಕರಡಿಯ ಕೊಂದ್ರೆ ಅವನಿಗೆ ಒಂದು 2 ಲಕ್ಷ 5 ಲಕ್ಷ ಕೊಟ್ಟರೆ ಮುಗಿಯುತ್ತದೆ. ಇದು ನಮ್ಮ ಜಿಲ್ಲೆಯಲ್ಲಿ ನಡೆಯುವಂಥ ವ್ಯವಸ್ಥೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಒಗ್ಗಟ್ಟಿನ ಇದು ಕಡಿಮೆಯಾದ ಕಾರಣ ಎಲ್ಲ ಕಡೆ ಈ ಉತ್ತರ ಕನ್ನಡದಲ್ಲಿ ಎಲ್ಲ ಎಷ್ಟು ಒಗ್ಗಟ್ಟಿದ್ದಾರೆ, ಅಂಥ ಒಗ್ಗಟ್ಟು ನಮ್ಮ ಜಿಲ್ಲೆಯಲ್ಲಿ ಬಂದರೆ ಏನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಮತ್ತು ಎಲೆಕ್ಷನ್ಗೋಸ್ಕರ ನಮ್ಮ ಕೋವಿಯನ್ನು ಡಿಪಾಸಿಟ್ನಲ್ಲಿ ಇಡುವುದು ಒಂದು, ಯಾಕೆಂದರೆ ಇದು ಬಹಳ ವಿಪರ್ಯಾಸ ಅಂತ ಹೇಳ್ತೇನೆ ನಾನು. ನಮ್ಮ ಜಿಲ್ಲೆಯಲ್ಲಿ ಇಷ್ಟರವರೆಗೆ ಎಷ್ಟೋ ಎಲೆಕ್ಷನ್ ಕಳೆಯಿತು, ಯಾರಾದರೂ ಗುಂಡು ಹೊಡ್ಕೊಂಡು ಕೋವಿಯಲ್ಲಿ ಸತ್ತವರು ಇಷ್ಟರವರೆಗೆ ಯಾರೂ ಇಲ್ಲ. ಈಗ ಕೊಡಗಿನಲ್ಲಿ ಗುಂಡು ಹೊಡ್ಕೊಂಡು ಸಾಯ್ತಾರೆ, ಅವರಿಗೆ ಫ್ರೀಯಾಗಿ ಬಿಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಯಾರು ಸತ್ತಿದ್ದಾರೆ ಗುಂಡು ಹೊಡ್ಕೊಂಡು?
ಯಾರಿಗೂ ಎದುರಿಸೂ ಇಲ್ಲ,
ಯಾರಿಗೂ ಕೋವಿ ಹಿಡಿದು ಎದುರಿಸಿದವರಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ಇರ್ಬೋದು. ಇದು ನಮ್ಮ ರೈತರ ಕಷ್ಟವನ್ನು ಕೇಳುವಂತ ಎಷ್ಟೋ ವರ್ಷದಿಂದ ನಮ್ಮ ರಾಜಕೀಯದಲ್ಲಿ ನಮ್ಮ ನಾಯಕರುಗಳಿದ್ದಾರೆ, MPಗಳು, MLAಗಳು, ಮಿನಿಸ್ಟ್ರುಗಳು, ಉಸ್ತುವಾರಿಗಳು ಎಲ್ಲ ಯಾವುದೇ ಪಕ್ಷ ಆಗಲಿ, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ, BJP ಆಡಳಿತ ಪಕ್ಷ ಇರುವಾಗಲೂ ಇದರ ಧ್ವನಿ ಎತ್ತುವುದಿಲ್ಲ. ಈ ಕೋವಿಯ ಎಲೆಕ್ಷನ್ ಬರುವಾಗ ಕೋವಿ ಇನ್ನು ಇದು ಕಳೆದ ಕೂಡಲೇ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬರ್ತದೆ, ಅದಕ್ಕೆ ವಾಪಸ್ ಕೊಂಡೋಗಿ ಇಡಬೇಕು. ಅದು 1 ತಿಂಗಳ 1.5 ತಿಂಗಳು ಅದು ಇಡಬೇಕು. ಈಗ ಇನ್ನು ಸಿಕ್ಕುವಾಗ 2.5-3 ತಿಂಗಳಾಗ್ತದೆ. ಜೂನ್ 1 15 ನಂತರ ನಮಗೆ ಸಿಕ್ಕುವುದಿಲ್ಲ, ಅದಕ್ಕೆ ಮೊದಲು ಸಿಕ್ಕುವುದಿಲ್ಲ. ಇದಕ್ಕೆ ಒಂದು ಪರಿಹಾರವಾಗಿ ಎಲ್ಲ ಲೈಸೆನ್ಸ್, ಕೋವಿ ಲೈಸೆನ್ಸ್ಗಾರರಲ್ಲಿ ಒಂದು ವಿನಂತಿ, ನಮ್ಮ ವಿಕ್ಟರ್ ಅವರು ಹೇಳಿದ ಹಾಗೆಯೇ 3ನೇ ತಾರೀಕು 4ನೇ ತಿಂಗಳು ನಮ್ಮ ಕಡಬ ಗೌಡ ಸಮಾಜದ ಹಾಲಿನಲ್ಲಿ ನಾವು ಒಂದು ಸಭೆ ಕರೆಯುವಂಥ ಒಂದು ನಿರ್ಣಯಕ್ಕೆ ಬಂದಿದ್ದೇವೆ. ನಿಮಗೆಲ್ಲರಿಗೂ ತಿಳಿಸುವುದೇನೆಂದರೆ, ಆ ದಿವಸ ಬಂದು ಟೈಮಿಗೆ ಸರಿಯಾಗಿ 10 ಗಂಟೆ ಟೈಮ್ ಕೊಡ್ತಾ ಇದ್ದೇವೆ. 10 ಗಂಟೆಗೆ ಸಭೆ ಸೇರಿ ಇದಕ್ಕೆ ಒಂದು ಕಾನೂನು ಪ್ರಕಾರ ಹೋಗುವುದಾ ಹೇಗೆ, ಎಷ್ಟು ಜನರ ಇದಕ್ಕೆ ಒಪ್ಪಿಗೆ ಇದೆ, ಯಾರೆಲ್ಲ ಇದಕ್ಕೆ ಸಮ್ಮತ ಕೊಡ್ತೀರಿ ಅಂತ ಒಂದು ನಿರ್ಣಯ ಮಾಡಲಿಕ್ಕೆ ಇದೆ. ಕೈ ಬಿಡುವವರಿದ್ದರೆ ಅವರನ್ನು ಬಿಟ್ಟು, ಸೇರಿಕೊಳ್ಳುವವರಿದ್ದರೆ ಸೇರಿಕೊಳ್ಳುವುದು ನಮ್ಮೊಟ್ಟಿಗೆ, ಅಥವಾ ನಿಮ್ಮ ಮುಖಾಂತರ ಹೋಗುವುದಾದರೂ ನಾವು ಅದಕ್ಕೂ ರೆಡಿ ಇದ್ದೇವೆ.
ಅದೇ ನಾವು ಪತ್ರಿಕಾ ರಂಗ ನಮಗೆ ನಾಲ್ಕನೇ ಅಂಗವಾಗಿದೆ.
ಇದಕ್ಕೆ ಖರ್ಚು ವೆಚ್ಚವನ್ನು ಇದರ ಖರ್ಚು ವೆಚ್ಚವನ್ನು ನಾಲ್ದು 3ನೇ ತಾರೀಕಿಗೆ ನಾವು ಸಭೆಯಲ್ಲಿ ಚರ್ಚಿಸಿ ಒಂದು ನಿರ್ಣಯಕ್ಕೆ ಬರಬೇಕಂತೇಳಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.
ತಾವುಗಳು ಸಹಾಯ ಮಾಡ್ಬೋದು. ತಮ್ಮಲ್ಲಿ ತಾವು ಬಳಕೆದಾರರು, ಕೋವಿ ಬಳಕೆದಾರರು ಇದ್ದೀರಂತಂದ್ರೆ ನಮ್ಮಲ್ಲಿ ಅಡ್ವೊಕೇಟ್ ವಕೀಲರು ಏನಾದರೂ ತಮ್ಮ ಪರಿಚಯದಲ್ಲಿ ಇದ್ದಾರಂತ ಹೇಳಿದ್ರೆ ಅವರನ್ನು ತಾವುಗಳು ಒಂದು ಅವರ ಸಹಾಯಹಸ್ತವನ್ನು ತಾವುಗಳು ನಮಗೆ ಮಾಡಿಕೊಡಬೇಕು. ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ನಾವು ಹಾಡಬೇಕಾಗಿದೆ. ಬಹಳ ನಮ್ಮ ಸಮಯ ವ್ಯರ್ಥ ಆಗುತ್ತೆ, ಅದೇ ರೀತಿ ಸರ್ಕಾರದ ಅಧಿಕಾರಿಗಳ ಸಮಯವನ್ನು ವ್ಯರ್ಥ ಆಗುತ್ತೆ. ಅದರಿಂದ ಇದೊಂದು ನಮ್ಮ ಮನವಿ ಪತ್ರಿಕೆಯ ಸ್ನೇಹಿತರ ಮುಖಾಂತರ.
307 ಅರ್ಜಿಯಲ್ಲಿ ಎಷ್ಟು? 7 ವಿನಾಯಿತಿ.
7 ಅರ್ಜಿ ಪುರಸ್ಕೃತ ಆಗಿದೆ. ಹೌದು.
ಅದು ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಕೇಳಬೇಕು ನೀವು.
ಇನ್ನೊಂದು ವಿಚಾರ ಏನಂತಂದ್ರೆ, ಇಲ್ಲೇ ಕೇರಳದಲ್ಲಿ ಸಂಸತ್ ಇಲ್ವಾ, ಕೇಂದ್ರ ಆಡಳಿತ ಅಲ್ವಾ ಅಲ್ಲಿ ಇದೆ ಅಲ್ಲ?
ಹೌದು,
ಕೇಂದ್ರ ಆಡಳಿತ ಅಂದ್ರೆ ಅಲ್ಲೂ ಇದು ಇದೆ, ಅವರಿಗೂ ಸಂಸತ್ತಿಗೆ ಇದಿದ್ದಾರೆ, ಪಾರ್ಲಿಮೆಂಟ್ಗೆ ಸಂಸದರು ಹೋಗ್ತಾರೆ.
ಅಲ್ಲ, DC ಆಫೀಸ್ಗೆ 600 ಅರ್ಜಿ ಬಂದಿದೆ ಅಂತೆ.
ಮಡಿಕೇರಿಯಲ್ಲಿ ಹೋಗೋದಿಲ್ವಾ?
ಅದು ನಂತರ.
ನಮ್ಮನ್ನು ಮಾತ್ರ ಯಾಕೆ, ಬಾಕಿ ರಾಜ್ಯದಲ್ಲಿ ಯಾಕೆ? ಒಬ್ಬೊರೆಯನ ಕಾಲದ ವ್ಯವಸ್ಥೆಯನ್ನು ನೀವು ಮಾತಾಡಿ. ಮೊನ್ನೆ DC ಸಾಹೇಬ್ರ ಹತ್ರ ಹೋದಾಗ ನಮಗೆ ಅದು ಸಂಸತ್ತಿದಲ್ಲ ಅಂತ ಹೇಳ್ಬಿಟ್ಟು ಖುದ್ದಾಗಿ ನಮ್ಮನ್ನು ಮಾತಾಡ್ಸಿದ್ರು ಅವರು. ಸಂಸತ್ತಿದಲ್ಲ ಅಂತ ಹೇಳ್ಬಿಟ್ಟು, ಸ್ಟೇಟದಾದ್ರೆ ಆಗ್ಬೋದಿತ್ತು ಅಂತ ಹೇಳ್ಬಿಟ್ಟು. ಸರ್ಕಾರಕ್ಕೆ ಅವರು ಮನವಿ ಮಾಡ್ಬೋದಿತ್ತು, ನೀವೊಂದು PL ಅರ್ಜಿ ಹಾಕಿ, ಪಬ್ಲಿಕ್ ಲಿಟಿಗೇಷನ್ ಅರ್ಜಿಯನ್ನು ಹಾಕಿ ರೈತರಿಗೋಸ್ಕರ ಅಂತ ನಿಲ್ಲೋಣ ಅಂತ ಹೇಳ್ಬಿಟ್ಟು ಅವ್ರು ನಿರ್ಧಾರ ಮಾಡ್ಬೋದಿತ್ತು. ಅದರಿಂದ ಅದು ಎಲ್ಲೂ ಆಗ್ತಾ ಇಲ್ಲ. ನಮ್ಮ ನಿರ್ಧಾರಕ್ಕೆ ನಾವು ಈ ಒಂದು ವಿಚಾರ ಹೇಳುವ ವಿಚಾರಕ್ಕೆ ನಾವು ಬದ್ಧರು ಅಂತ ಹೇಳ್ಬಿಟ್ಟು ಹೇಳಿ ಮುಂದೆ ನಾವು ಮುಂದೆ ಸಾಕ್ತೀವಿ. ತಮ್ಮ ಸಹಕಾರ ಇನ್ನೂ ಬೇಡ್ತೀವಿ.
ಮತ್ತೊಂದು, ಈ ಚುನಾವಣೆಯ ಆಯೋಗದಿಂದ ಈಗ ಒಂದೊಂದು ಜಿಲ್ಲೆಗೆ ಒಂದೊಂದು ಕಾನೂನು ಹೇಗೆ ಕೊಡ್ತಾರೆ? ಕೊಡಗು ಜಿಲ್ಲೆಗೆ ಯಾಕೆ ಫ್ರೀ ಕೊಟ್ಟರು ಇಬ್ರು? ಅಲ್ಲಿ ಒಂದು ಮಾತಾಡಿ ಯಾರು ಮಾಡುವಾಗ ಕೋವಿಡ್ ಅಂತ ಒಂದು ಜಿಲ್ಲೆ ಅದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು.
ಅಲ್ಲ, ನೀವೇನಾದ್ರೂ ಅದು ಕೇಳಿದ್ರ ಅಲ್ಲಿ ಕೊಡಗಲ್ಲಿ ಏನಾದ್ರು ಕೋರ್ಟಿಗೆ ಹೋಗಿ ಆಯ್ತಾ, ಯಾಕೆ ಅದು ರದ್ದಾಗಿದೆ ಅಂತ ಏನಾದ್ರು ಮಾಹಿತಿ ಉಂಟಾ ನಿಮಗೆ?
ಇಲ್ಲ ಸರ್, ಅದರ ಮಾಹಿತಿ ನಾವು ಪಡ್ಕೊಂತೀವಿ ಅಡ್ವೊಕೇಟಿಗೆಲ್ಲ.
ಯಾಕಂದ್ರೆ ಏನಾದ್ರೂ ಒಂದು ಆಗಿರ್ಬೋದು, ಒಂದು ಯಾರ ಕೋರ್ಟಿಗೆ
ಹೌದು ಹೌದು
ಅದು
ಹೋಗಿರ್ಬೋದು
ಹೌದು ಹೌದು.
ಸೆಂಟ್ರಲ್ ಕಾರ್ಯಪಾಲ
ಅಂತ
ಹಾ, ಅದಲ್ಲದೆ ಸೈನಿಕರಲ್ಲಿ
ಏನಾದ್ರೂ
ಸ್ವಲ್ಪ ರಿಸರ್ವ್ ಉಂಟಲ್ಲ,
ಪ್ರತಿಯೊಂದು ಮನೆಯಲ್ಲೂ ಸೈನಿಕರು ಒಬ್ರು ಹೋಗ್ಬೇಕು ಅಂತ ಬಿಟ್ಟು ಅವರೊಂದು
ಹಾಗೆ
ಅವರು ಪ್ರತಿಯೊಂದು ಮನೆಯವರಿಗೂ ಕೋವಿ ಕೊಡ್ತಾರೆ ಇಲ್ಲಿ ಒಬ್ಬ ಮನೆಗೆ.
ನಿರ್ಧಾರ ಇರುವಾಗ, ಈಗ ನಮ್ಮ ಸ್ನೇಹಿತರ ಮನೆಯಲ್ಲಿ ಒಂದು ಲೇಡೀಸ್ ಇದ್ದಾರೆ, ಉಪಯೋಗಿಸುವವರು ಯಾರೆಲ್ಲ, ಕೋವಿ ಇದೆ, ಹಾಗೆ ಆಗಿದೆ.
ಅದು ಜಮ್ಮಾದ ಕಾರಣ ಬೇರೆ ಊರಿಗೆ ಕೊಡ್ಬೋದು. ಅಲ್ಲ, ಏನಾದ್ರೂ ಕಾರಣ ಇರ್ಬೋದು ಹೀಗೆ.